Welcome ನನ್ನ ಎಲ್ಲ ವೀಕ್ಷಕರಿಗೂ. ಎಂದಿನಂತೆ ಇವತ್ತು ಕೂಡ ಒಂದು ವಾಹನ, ಒಂದು ಟ್ರ್ಯಾಕ್ಟರ್ ಮಾರಾಟಕ್ಕೆ ರೆಡಿಯಾಗಿ ನಿಂತಿದೆ. ಈ ಒಂದು ವಾಹನದ ಒಂದು ಮಾಹಿತಿಯನ್ನು ನೋಡಿಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಕೃಷಿ ಮಷಿನ್ ಅಗ್ರಿಕಲ್ಚರ್ ಎನ್ನುವ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಯೂಟ್ಯೂಬ್ಗೆ ಹೋಗಿ ಕೃಷಿ ಮಷಿನ್ ಅಗ್ರಿಕಲ್ಚರ್ ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ನೋಟಿಫಿಕೇಶನ್ ಕೂಡ ಕ್ಲಿಕ್ ಮಾಡಿ ಮುಂದೆ ಬರುವ ವಿಡಿಯೋಗಳನ್ನು ನೋಡಲು. ಹಾಗೆ ನಿಮ್ಮ ಒಂದು ವಾಹನ ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಒಂದು ವಾಟ್ಸಪ್ ನಂಬರ್ಗೆ ಕಳಿಸಿಕೊಟ್ಟರೆ ಯಾವುದೇ ರೀತಿ ಕಮಿಷನ್ ಇಲ್ಲ, ಫೀಸ್ ಇಲ್ಲ, ₹1 ಕೂಡ ಚಾರ್ಜ್ ಇಲ್ಲದೆ ಮಾರಾಟ ಮಾಡಿಸಿಕೊಡ್ತೀವಿ. ಆದರೆ ನೀವು ಕಳಿಸುವ ಫೋಟೋಗಳು ಕ್ಲಿಯರ್ ಆಗಿರಬೇಕು, ಸಂಪೂರ್ಣವಾಗಿ ವಾಹನ ಅದರಲ್ಲಿ ಕಾಣ್ತಾ ಇರಬೇಕು ಸ್ನೇಹಿತರೆ. ಅರ್ಧಂಬರ್ಧ ಕಟ್ಟಾಗಿರೋ ಫೋಟೋಗಳನ್ನು ಕಳಿಸಿದರೆ ವಿಡಿಯೋ ಮಾಡಲು ಆಗೋದಿಲ್ಲ, ವಿಡಿಯೋ ಕೂಡ ಚೆನ್ನಾಗಿ ಬರಲ್ಲ ಸ್ನೇಹಿತರೆ. ಅದಕ್ಕಾಗಿ ಒಂದು ಒಳ್ಳೆ ಫೋಟೋಗಳನ್ನ ಕಳಿಸಿ. ಹಾಗೆ ನಿಮ್ಮ ಸೆಕೆಂಡ್ ಹ್ಯಾಂಡ್ ಹಾಗೆ ನಿಮ್ಮ ಸ್ನೇಹಿತರ ಗ್ರೂಪ್ಗಳಲ್ಲಿ, ವಾಟ್ಸಪ್ ಗ್ರೂಪ್ಗಳಲ್ಲಿ, ಫೇಸ್ಬುಕ್ ಪೇಜ್ಗಳಲ್ಲಿ ಶೇರ್ ಮಾಡಿ ಸ್ನೇಹಿತರೆ. ಇವತ್ತಿನ ಒಂದು ವಾಹನದ ಮಾಹಿತಿಯನ್ನು ನೋಡಿಕೊಂಡು ಬರೋಣ. New Holland tractor 6500 4x4 ಎಂಬ ಮಾಡೆಲ್ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ಒಂದು ಒಳ್ಳೆಯ ಗಾಡಿಯಾಗಿದೆ, ಒಂದು ಸೆಕೆಂಡ್ ಓನರ್ ಗಾಡಿ ಇದಾಗಿದೆ ಸ್ನೇಹಿತರೆ. ಇದೇ ರೀತಿ ನಿಮ್ಮ ವಾಹನ ಮಾಡಬೇಕಾದರೆ ನಮಗೆ ವಾಟ್ಸಪ್ ಮಾಡಿ ಸ್ನೇಹಿತರೆ. ಯಾವುದೇ ರೀತಿ ಫೋನ್ಪೇ, ಗೂಗಲ್ ಪೇ ಮತ್ತು ಮುಂಗಡ ಹಣ ಆನ್ಲೈನ್ ಪೇಮೆಂಟ್ ಕೂಡ ಮಾಡಿ ಮೋಸ ಹೋದರೆ ಅದಕ್ಕೆ ಯೂಟ್ಯೂಬ್ ಚಾನಲ್ ಹೊಣೆ ಆಗಿರೋದಿಲ್ಲ ಸ್ನೇಹಿತರೆ. ಈ ಗಾಡಿಯ ಒಂದು ಲೊಕೇಶನ್ ನೋಡೋದಾದರೆ ಸ್ನೇಹಿತರೆ, ಒಂದು ಅದ್ಭುತವಾದ ಗಾಡಿ, ತುಂಬಾ ದೊಡ್ಡ ಗಾಡಿ ಇದಾಗಿದೆ ಸ್ನೇಹಿತರೆ. ಒಂದು 65 HP ಒಂದು ದೊಡ್ಡ ಟ್ರ್ಯಾಕ್ಟರ್ ಆಗಿದೆ. ಇದು ಯಾವ ರೀತಿ ವರ್ಕ್ ಮಾಡುತ್ತೆ ನೋಡಿ ಸ್ನೇಹಿತರೆ. ಹುಡ್ಡ ಬಂಪರ್ ಕೂಡ ರೆಡಿಯಾಗಿದೆ ಸ್ನೇಹಿತರೆ. ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕಿದೆ. ಟೈಟಲ್ ವಿಭಾಗದಲ್ಲಿ ಮಾಲೀಕರ ನಂಬರ್ ಕೊಟ್ಟಿರ್ತೀನಿ, ನೇರ ಕರೆ ಮಾಡಿ ಮಾತನಾಡಿ ವ್ಯವಹಾರವನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಹಾಗೆ ನೋಡಿ ಸ್ನೇಹಿತರೆ, ಟ್ರ್ಯಾಕ್ಟರ್ ಏನಾದರೂ ಮಾರಾಟವಾದರೆ ಮಾಲೀಕರ ನಂಬರನ್ನು ತೆಗೆಯಲಾಗುತ್ತದೆ. ಮಾಲೀಕರ ನಂಬರ್ ಏನಾದರೂ ತೆಗೆದಿದ್ದರೆ ವಾಹನ ಮಾರಾಟವಾಗಿದೆ ಎಂದು ತಿಳಿದುಕೊಳ್ಳಬೇಕು. ನೋಡಿ, ಒಂದು ಟ್ರ್ಯಾಕ್ಟರ್ನ ಲೊಕೇಶನ್ ನೋಡೋದಾದರೆ ಕೊಲ್ಲಾಪುರ, ಮತ್ತು ಇದು ಕೂಡ ಕೊಲ್ಲಾಪುರಲ್ಲಿದೆ. ಒಂದು ಮಹಾರಾಷ್ಟ್ರ ರಾಜ್ಯದ ಕೊಲ್ಲಾಪುರ ಜಿಲ್ಲೆಯಲ್ಲಿ ಮಾರಾಟಕ್ಕಿದೆ. ಒಂದು ಸಿಟಿ ಏರಿಯಾದಲ್ಲಿ ಕೊಲ್ಲಾಪುರದಲ್ಲಿ ಮಾರಾಟಕ್ಕಿದೆ. ಇದೊಂದು ಸೆಕೆಂಡ್ ಓನರ್ ಗಾಡಿ ಇದಾಗಿದೆ, ಸೆಕೆಂಡ್ ಓನರ್ ಗಾಡಿ ಇದಾಗಿದೆ. ಅದಕ್ಕಾಗಿ ನೇರವಾಗಿ ಇದರ ಒಂದು ಮಾಡೆಲ್ ನೋಡೋದಾದರೆ 2012ರ ಮಾಡೆಲ್ ಆಗಿದೆ, 2012 ಮಾಡೆಲ್ ಆಗಿದೆ. ಇದರ ಒಂದು ಬೆಲೆ ನೋಡೋದಾದರೆ ಸ್ನೇಹಿತರೆ, ಬೆಲೆ ಕೂಡ ತುಂಬಾ ಜಾಸ್ತಿ ಇಲ್ಲ ಸ್ನೇಹಿತರೆ. ನೋಡಿ, ನಮ್ಮ ಚಾನಲ್ ರೀತಿ ಬಟನ್ ಕ್ಲಿಕ್ ಮಾಡಿದರೆ ನೀವು ಸಬ್ಸ್ಕ್ರೈಬ್ ಆದಾಗೆ ಅದಕ್ಕೆ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿದರೆ ಮುಂದೆ ಕಡಿಮೆ ಬೆಲೆಯಲ್ಲಿರೋ ವಾಹನಗಳ ವಿಡಿಯೋಗಳನ್ನು ನೀವು ನೋಡಬಹುದು ಸ್ನೇಹಿತರೆ. ಇನ್ನು ಕೊನೆಯದಾಗಿ ಇದು ಗಾಡಿ ಒಂದು ಬೆಲೆ ನೋಡೋಣ. 6,30,000 ಅಂತ ಹೇಳಿದ್ದಾರೆ, 6,30,000 ಅಂತ ಹೇಳಿದ್ದಾರೆ. ನೇರವಾಗಿ ಕರೆ ಮಾಡಿ ಮಾತನಾಡಿ ಸ್ನೇಹಿತರೆ. ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ಕ್ಲಿಯರ್ ಇದೆ, ಎಲ್ಲವೂ ಒಂದು ಒಳ್ಳೆ ಕಂಡೀಷನ್ ಇದೆ, ಎಲ್ಲ ಪೇಪರ್ಸ್ ಕೂಡ ಕ್ಲಿಯರ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾವುದಾದ್ರೂ ಡಾಕ್ಯುಮೆಂಟ್ಸ್ ಉಳಿದಿದ್ದರೂ ಕೂಡ ಹಾಗೆ ಕರೆ ಮಾಡಿ. ಗಾಡಿ ಒಂದು ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you.